ಯಪ್ಪ, ಏನು ಮಾಡಕತ್ತಿ ನೀನು? ಅಲ್ಲ, ರೋಡ್ನ್ಯಾಗ ನಡು ರೋಡ್ನ್ಯಾಗ ಹೆಂಗೆ ಜಗಳಾಡಕತ್ತಿಲ್ಲ? ಅವ್ರ ಜೊತೆ ಯಾಕೆ ಜಗಳಾಡ್ತಿದಿ? ಆ ಆಂಟಿ ಜೊತೆ ಯಾಕೆ ಜಗಳಾಡ್ತಿದ್ದಿ ನೀನು? ಬಿಡಿಯಪ್ಪ, ನಡಿ, ಮನೆಗೆ ಹೋಗೋನು.
ಅಯ್ಯೋ ಚಿಕ್ಕಿ, ಬಾ ಹೋಗೋಣ. ಚಿಕ್ಕಮ್ಮ, ಬಾ ಚಿಕ್ಕಮ್ಮ. ಯಾಕೆ ಹಿಂಗೆ ನಡು ರೋಡ್ನಾಗ ಈ ಗಂಡು ಮಕ್ಕಳ ಜೊತೆ ಹಿಂಗೆ ಜಗಳಾಡ್ಕೊಂತ ನಿಂತಿದ್ದಿ? ಬಾ ಚಿಕ್ಕಮ್ಮ.
ಹಾಳಾದಕಿನ, ಎಷ್ಟು ಸರಿ ಹೇಳಿದ್ರು ಕಣ್ಣು ಮುಂದೆ ಬರಬೇಡ ಅಂದ್ರೆ ಕಣ್ಣು ಮುಂದೆ ಬರ್ತೇನೆ. ಬರುದಲ್ಲ ಮತ್ತೆ ನಾಯಿ ಹಂಗೆ ಹೋಗೋದ್ ಬಿಟ್ಟೆ ನನ್ನ ತಂಟೆಗೆ ಬರ್ತೀನಿ ನೀನು. ಅವನೇನು ಸುಮ್ಮನೆ ಬಿಡವ ಅಲ್ಲ ನಾ.
ಅಯ್ಯ ನೀನು ಬಾ ಆಡ್ಕೋತಂದ ನಿನ್ನ ಸುಮ್ಮನೆ ಬಿಡಾಕ ನಂಗೆ ತಲೆ ಕೆಟ್ಟತನ? ಹಾ, ಹೋಗಾರ್ನ ಕೆದ್ರಿ ಜಗಳ ತೆಗಿತಿದಿ. ಸುಮ್ಮನ ಹೆಂಗಿರೋದು ಬಿಟ್ಟ ಕೆದ್ರಿ ಕೆದ್ರಿ ಅದೇನೋ ಅಂತಾರಲ್ಲ, ಹಾಂ, ಕಚ್ಚಾಗ ಕಲ್ಲು ಕೆಡವಿ ನಾವು ನಮ್ಮ ಮೈ ಮೇಲೆ ಹೊಕ್ಕೊಂಡಂಗೆ ಆಕತ್ ನಮ್ಮ ಬಾಳೆ. ಹಾಂ, ತನ್ನಗೆ ಹೋಗೋದು ಬಿಟ್ಟ ಮತ್ತೆ ನಾನು ಕೆದ್ರಿ ಕೆದ್ರಿ ಜಗಳ ತೆಗಿತಾನ. ಹಾಂ, ಇನ್ನೊಂದ್ಸರಿ ನಾನು ತಂಟೆ ಬಂದ್ರೆ ಬಿಡು ಮಗಳಲ್ಲ ನಾನು. ಹಾಳಾಗನ, ನಡಿ ಹೋಗುನು.
ಹೋಗಲೇ ಹೋಗು. ನಿನ್ನ ಮುಖ ನೋಡಾಕ ನನಗೇನ ಅಂತ ದರ್ದ್ ಬಂದಿಲ್ಲ. ನಿನ್ನ ಮುಖ ನೋಡಿದ್ರೆ ಸಾಕು, ಮೈಯೆಲ್ಲ ಊರ್ತೈತೆ ನನಗೆ. ಮಾಡೋದನ್ನೆಲ್ಲ ಮಾಡಿ ಬಂದ್ಬಿಟ್ಟಾಳಿಲ್ಲಿ. ಹೋಗು. ಅಲ್ಲಿ ನಿನ್ನ ಗಂಡದಲ್ಲ ಬಾಂಡ್ಲಿ ತಿಳಿ ಅವ, ಅವನ ಮುಂದೆ ಇಟ್ಕೋದನ, ನನ್ನ ಮುಂದಲ್ಲ.
ಎಷ್ಟಿರ್ಬೇಕು ಅಷ್ಟೇ ಇದು ಬಿಡ. ನನ್ನ ಗಂಡಗೆ ನೀ ಏನಾರ ಅಂದ್ರೆ ನಾನು ನನ್ನ ಮಗನ ಸುಮ್ಮನೆ ಬಿಡ್ತಿಲ್ಲ. ಮತ್ತೆ ನೋಡ್ ಮತ್ತೆ ಏನು ಮಾಡ್ತಾನೆ ಅಂತ ಹೇಳಿ ಇದ್ದಿದ್ದು ಬದು ಕೂದಲ ಎಲ್ಲ ತೆಗೆದು ಬೋಳಿಸ್ಬಿಡ್ತಾನೆ. ತಲೆಯಾಗ ಕೂದಲ ಬೆಳಿದಂತ ತಂದ ಎಣ್ಣೆ ಹಾಕ್ಬಿಡ್ತಾನೆ. ನೆನಪಿಟ್ಕೋದನ. ನನ್ನ ಗಂಡ ಅನ್ನಕ ನೀ ಯಾವ?
ಅಯ್ಯೋ ರೀ, ನೀವಾರ ಬಿಡಿಸ್ರಿ. ನೀವು ಸುಮ್ಮನೆ ನೋಡ್ಕೊಂತ ನಿಂತಿರಲ್ಲ. ನೀವು ನಿಮ್ಮ ಅಂಟಿನ ಕರ್ಕೊಂಡು ಹೋಗ್ರಿ, ನಾನು ನಮ್ಮಪ್ಪನ ಕರ್ಕೊಂಡು ಹೋಗ್ಕನ.
ಹ್ಞೂ ಹ್ಞೂ ಸರಿ ಆಯ್ತು ರೀ, ಅಷ್ಟೇ ಮಾಡೋಣ.
ಯಪ್ಪ, ನಡಿ ಹೋಗುನು, ನಡಿ ಹೋಗುನು. ಏನಪ್ಪ ನೀನು ನನಗೆ ಹೇಳ್ಕ್ಯಾಸ ನೀ ಜಗಳ ಮಾಡ್ಕೋತ ಐತಿ, ನಡಿ ಹೋಗುನು.
ಅಯ್ಯೋ ಬಾ ಚಿಕ್ಕಿ, ಮನೆಗೆ ಹೋಗೋಣ ಬಾ ಚಿಕ್ಕಿ. ನನ್ನ ಮಗಳು ಕರೆಯತ್ತಾಳ ಅಂತ ಸುಮ್ಮನೆ ಹೊಂಟನೆ. ಇಲ್ಲ ಸುಮ್ಮನೆ ಬಿಡು ಮಗಳ ಅಲ್ಲ. ನಾನು ನೆನಪಿಟ್ಕೊ. ನೀನು ಏನು ಅನ್ಕೊಂಡ್ಬಿಟ್ಟಿದ್ದಿ ರಾಜಿ ಅಂದ್ರೆ? ಮೊದ್ಲಿನ ರಾಜಿ ಮಾಡಿ ಏನನ್ನ? ಹಾ, ಹಲ್ಕಟ್ ಬಾಡ್ಯಾ, ಸುಮ್ಮನೆ ಬಿಡು ಮಗಳಲ್ಲ ನಾನು ನೋಡ್ ನೀನು.
ಹೋಗಲಿ ಹೋಗು ಮುಳ. ನೀ ಹೆಂಗದಿ ಅನ್ನೋದು, ನೀ ಏನು ಅನ್ನೋದು ನನಗೆ ಗೊತ್ತೈತಿ. ಹೋಗು, ತನ್ನ ಹೋಗಿ ಮನೆ ಸೇರ್ಕೋ. ಇಲ್ಲ ಅಂದ್ರೆ ಹಾದಿ ಬೀದಿ ನಾಯಿ ಬಂದ ಕೈ ಕಿಚ್ಚಾವ. ಮಕ ನೋಡಿದ್ರೆ ಹಂಗೈತಿ. ಹಾಂ, ನಾಯಿ ಸದ್ಯಕ್ಕೆ ನಿನ್ನ ಮಕ ನೋಡಕ್ಕಾಗಲ್ಲ. ಯಪ್ಪ, ಸುಮ್ಮನೆ ಬಾರಪ್ಪ. ನೀ ಏನಪ್ಪ ನೀನು, ಯಾಕೆ ಹಿಂಗೆ ಜಗಳ ತಕೊಂಡು ನಿಂತಿದ್ದಿ? ಓನ್ಯಾಗ ನಡಿ. ನನ್ನ ಮಗ ಕರೆಯಾಕತ್ತ ಅಂತ ಸುಮ್ಮನೆ ಹೊಂಟನ. ಇಲ್ಲ ಅಂದಿದ್ರೆ ನಿನಗೊಂದು ಕತಿ ಕಾಣಿಸೇ ಬಿಡ್ತಿದ್ನಿ.
ಓಹೋ, ಮಗನಾ? ಹ್ಞೂ ಹ್ಞೂ ಮಗ ಬೇರೆ ಆಗ್ಯಾನ? ಮಗಳು ಅಷ್ಟೇ ಐತಲ್ಲ ಇವಂಗ. ಏನಾದ್ರು ಹಾಳ ಹೋಗಲ್ಬಿಡು, ನನಗೆ ಯಾಕೆ ಬೇಕಾ? ಹಲ್ಕಟ್ ಬಾಡ್ಯಾ, ಬರೀ ಸಿಕ್ಕಾಗ ಒಮ್ಮೆ ಹಿಂಗೆ ಜಗಳ ಮಾಡ್ತತಿ. ಯವ್ವ, ಇದ್ರ ಸಲುವಾಗ ಸಾಕಾಗೈತಿ. ಊರು ಬಿಟ್ಟು ಹೋಗತ್ತಂದ್ರೆ ಎಷ್ಟೋ ದಿನ ಊರು ಬಿಟ್ಟು ಹೋಗಿ ಈಗ ಬಂದು ಮತ್ತೆ ಇಲ್ಲೇ ಸೇರ್ಕೊಂಡು ಕೂತತ್ ನಮಗೆ ಮೂಳ ಆಯಿ. ಹಾಂ, ಅವಾಗ ಸಣ್ಣರಿದ್ದಾಗ, ನೀವು ಸಣ್ಣರಿದ್ದಾಗ ಜಗಳ ಆಗಿತ್ತೆ ಯವ್ವ. ಅದು ಹಲ್ಕಟ್ ಬಾಡ್ಯನ್ ಜೊತೆ ಎಲ್ಲ ನಿಮ್ಮ ಎಲ್ಲ ಚೇರ್ಮನ್ರು ಎಲ್ಲ ಸೇರಿಸಿ ಅದ್ರ ಜಗಳ ಬಗ್ಗೆ ಹರ್ಸ್ಯಾರ. ಈಗ ನೋಡಿದ್ರೆ ಮತ್ತೆ ಬಂದತಿ ಈಗ ಜಗಳ ಮಾಡಾಕ.
ಯಪ್ಪ, ಯಾರವರು? ಅವ್ರ ಜೊತೆ ಯಾಕೆ ಜಗಳ ಮಾಡಾಕತ್ತಿ ನೀನು? ಅಲ್ಲ, ಅವರಿಗೆ ನಿನಗೆ ಏನಾಗಬೇಕು? ಯಾಕೆ ಜಗಳ ಮಾಡಾಕತ್ತೀರಿ ನೀವು? ಅದು ನಡು ರೋಡ್ನೇ ನಿಂತ್ಕೊಂಡ ಓನ್ಯಾಗಿನ ಮಂದೆಲ್ಲ ನೋಡಿದಾರ ಏನು ಅನ್ಕೋತಾರ ನಮ್ಮ ಬಗ್ಗೆ? ಏನು ಮಾಡೋದಪ್ಪ ಮಗನ, ಆಕೆ ಮಕ ನೋಡಿದ್ರೆ ನನಗೆ ಸಿಟ್ಟು ಬರ್ತತಿ. ಇದು ಮೊದ್ಲಿಂದ ಹಳಿ ಜಗಳ ಕತಿ ಐತಿ, ಅದನ್ನೇ ಎಲ್ಲ ಹೇಳಾಕ ಮಾಡಾಕ ಆಗುದಿಲ್ಲ. ನಡಿ, ನೀನು ಹೋಗಿ ನಿಮ್ಮ ಮಾವನ ಮುಂದೆ ಏನು ಹೇಳಕ್ ಹೋಗ್ಬೇಡ. ಏನ ಸುಮ್ಮ ಆಕಿ ತಲೆ ಕೆಡಿಸ್ಕೊತಾಳ ಮತ್ತೆ. ಎಲ್ಲಿ ದಿವಸ ಬರೀ ಮೊದ್ಲ ಅದನ್ನ ತಲೆಯಾಗೆಲ್ಲ ಹಾಕೊಂಡ ಇದನ್ನ ಮಾಡ್ತಾಳು. ನಡಿ ಹೋಗುನು. ಅಂದ್ರಪ್ಪ ಅವ್ರು ನಮ್ಮ ದುಶ್ಮನ್ ರಂಗಾರ, ನಮಗೆ ಅವ್ರಿಗೆ ಆಗಿ ಬರಂಗಿಲ್ಲ ಹಂಗಾರ.
ಈ ಊರಾಗ ನನಗೆ ದೊಡ್ಡ ದುಶ್ಮನ್ ಅಂದ್ರೆ ಇವ್ರ. ನನ್ನ ಇವ್ರನ್ನ ಬಿಟ್ರ ಊರ್ ಮಂದಿ ಎಲ್ಲ ನನಗೆ ಎಷ್ಟು ಹೊಗಳ್ತಾರ, ಎಷ್ಟು ಮಾತಾಡ್ತಾರ. ಆದ್ರೆ ಇವ್ರ ಮನೆ ಮಂದಿ ಎಲ್ಲ ನನ್ನ ಕೆಲಸ, ನಾನು ಇವ್ರ ಮನ್ಯಾಗ ಕೆಲಸ ಮಾಡ್ಬೇಕಾದ್ರೆ ನನಗೆ ಅಷ್ಟು ಗೋಳ ಕೊಟ್ಟಾರ ಅವ್ರು. ನಿಮ್ಮ ಅವ್ವನ ನಿನ್ನ ನನ್ನ ಬೇರೆ ಮಾಡಿದಾರ ಇವ್ರ. ನಾ ಚಲೋ ಆಗಿ ನಾ ನಿಮ್ಮ ಅವ್ವನ ಹೋಗಿ ಹುಡುಕಿ ಮಾಡಿ ಕರ್ಕೊಂಡು ಬಂದು ಜೀವನ ಮಾಡಾಕತ್ತಾನ. ಅಂಥದ್ರಾಗ ಇಂಥವ್ರ ಜೊತೆ ಮತ್ತೆ ನಾವು ಸೇರಿದ್ರೆ ನಮ್ಮ ಜೀವನ, ನಮ್ಮ ಮನೆ ಎಲ್ಲ ಹಾಳು ಮಾಡಿಬಿಡ್ತಾರೆ ಇವ್ರು. ಇವ್ರ ಸವಾಸಕ್ಕೆ ನಾವು ಹೋಗ್ಬಾರ್ದು. ನಮ್ಮ ತಟ್ಟೆಗೆ ಅವ್ರು ಬಂದ್ರೆ ಅವ್ರನ್ನ ಸುಮ್ಮನೆ ಬಿಡಬಾರ್ದು. ನಡಿ, ನಾ ಹೋಗುನು. ಹೌದಪ್ಪ, ಹಂಗಾದ್ರ ಇನ್ನು ಮುಂದೆ ಇವ್ರಿಗೆ ಒಂದು ಗತಿ ಕಾಣಿಸ್ತಾನ ನಾನು. ಹಾ, ಹಂಗಿರ್ಬೇಕು. ಅದನ್ನ ಬಿಟ್ಟ ಅವ್ರನ್ನ ಚಂದಾಗ ಮಾತಾಡಕಲ್ಲ. ಇನ್ನೊಮ್ಮೆ ಅವ್ರ ಮಕ ನೋಡಿದ್ರೆ ತಿರ್ಗಿಸಿ ಹೋಗ್ ಮಕ. ಅವ್ರು ಇವಾಗ ಸಿಕ್ಕ ಏನಾರ ಮಾತಾಡ್ಸಿದ್ರು ಏನು ಹೇಳಕ್ ಹೋಗ್ಬೇಡ ಅವ್ರಿಗೆ, ಏನು ಕೇಳಕ್ ಹೋಗ್ಬೇಡ ಅವ್ರನ್ನ. ಅಯ್ಯಪ್ಪ, ನಿಂಗೆ ಬೇಡ ಅಂದವ್ರನ್ನ ನಾನು ಯಾಕೆ ಮಾತಾಡ್ಸ್ಲಿ? ಅವ್ರ ಮುಖ ಸದಕ್ಕೆ ಮೂಸ್ ಅನ್ನೋದಕ್ಕೆ ನೋಡೋದಿಲ್ಲ ನಾನು. ಅಪ್ಪ, ಹಿಂಗೊಂದು ಮಾಡ್ಬೇಕಪ್ಪ. ಅವ್ರ ಮನೆ ಹುಡುಗಿನ ಪಿರುತಿ ಮಾಡಿ ಮದ್ವೆ ಆಗಿ ನಮ್ಮ ಮನೆಗೆ ಕರ್ಕೊಂಬಂದ, ಇಲ್ಲ ಅಂದ್ರ ಪ್ರೀತಿ ಮಾಡೋದಂಗ ಮಾಡಿ ಮೋಸ ಮಾಡಿ ಕೈ ಬಿಟ್ಬಿಡ್ಬೇಕಪ್ಪ. ಹಿಂಗೆಲ್ಲ ಮಾಡ್ಬೇಕ. ಇದನ್ನೆಲ್ಲ ನನ್ನ ದೋಸ್ತ್ ನನಗೆ ಹೇಳ್ಕೊಟ್ಟಾನ. ನಾವು ಯಾರು ದ್ವೇಷ ಮಾಡ್ತೇವಲ್ಲ, ಅವ್ರ ಮನ್ಯಾಗಿನ ಹುಡುಗಿ ನಮ್ಮನ್ನ ಲವ್ ಮಾಡಿ ಬಿಡಾಕ ಆಗದ ಒದ್ದಾಡಿ ಒದ್ದಾಡಿ ನರಳಿಸಿ ಸಾಯ್ಬೇಕಾಕಿ. ಆಕಿನ ಹಂಗ ನಾವು ನಂಬಿಸ್ಬೇಕ, ಪ್ರೀತಿ ಮಾಡುವಂಗ ನಂಬಿಸ್ಬೇಕ. ಅದಕ್ಕೆ ಈಕಿ ಅವರು ಅಂಟಿ ಅನ್ನತ್ತಿದ್ಲಲ್ಲ, ಚಿಕ್ಕವ್ವ ಅನ್ನತ್ತಿದ್ಲಲ್ಲ, ಈಕಿನ ಪಿರುತಿ ಮಾಡುವಂಗ ನಾಟಕ ಆಡಿ ಈಕಿ ಜೀವನ ಹಾಳು ಮಾಡ್ಬೇಕಪ್ಪ, ಹಾಳು ಮಾಡ್ಬೇಕ. ಆದ್ರ ನೀ ಹೇಳುದು ಖರೆ ಐತಿ. ಆದ್ರ ಆಕಿ ಜೀವನ ನೀನು ಹಾಳು ಮಾಡಬಾರ್ದು. ಯಾಕಂದ್ರ ಅವ್ರವ್ವ ಭಾಳ ಒಳ್ಳೆ ಆಕಿ. ಕಮಲವ್ವಕ್ಕ ಅಂದ್ರ ದೇವತಿದ್ದಂಗೆ ಆಕಿ. ಆಕಿ ನನಗ ಭಾಳ ಒಳ್ಳೆಯ ಒಂದಿಟ್ಟು ಸಹಾಯ ಮಾಡ್ಯಾಳ. ನನ್ನ ಹೆಂಡತಿಗೆ ಕಷ್ಟ ಕಾಲದಾಗ ಹೆಗಲ್ ಹಿಡಿಯಾಳ. ಅಕ್ಕಿ ಮಗಳಿಕಿ ಚಿಕ್ಕವ್ವ ಅಂದ್ರ ಅಕ್ಕಿ ಮಗಳಾಕಿ. ಅವಾಗ ಚಿಕ್ಕವ್ವ ಅಂದಾಗ ನನಗೆ ಗೊತ್ತಾತ, ಅಯ್ಯೋ ಕಮಲವಕ್ಕನ ಮಗಳ ಕಮಲವಕ್ಕ ಇದ್ದಂಗನ ಅದಾಳಲ್ಲ ಅಂತ ಅನ್ಕೊನಿ. ಆದ್ರೆ ಈ ರಾಕ್ಷಸ ಸಲುವಾಗಿ ಆ ಹುಡುಗಿನ ಮಾತಾಡ್ಸಕ್ ಆಗ್ಲಿಲ್ಲ ನನಗೆ. ಆ ಹುಡುಗಿ ವಿಷಯದಾಗ ಹಂಗ ಆಟಾಡಕ್ ಹೋಗ್ಬೇಡ ನೀನು. ದೇವ್ರು ನಿನಗ ಮತ್ತ ಒಳ್ಳೇದು ಮಾಡಂಗಿಲ್ಲ. ಇನ್ನ ಇಕ್ಕಿ ಮಗಳು ಏನ್ರ ಇದ್ರ ನೋಡಿ ಕ್ಯಾಸ ಹಂಗ ಮಾಡ ಮಗನ, ನಾನ ಹೇಳ್ತೇನೆ ನಿನಗ. ಹಾ, ಒಂದು ಗತಿ ಹಂಗ ಮಾಡೋಣ ಅವ್ರಿಗೆ. ಅಯ್ಯಪ್ಪ, ನೀ ಇಷ್ಟು ಹೇಳಿದ್ಮೇಲೆ ನಾ ಬಿಡ್ತಾನ? ನೋಡ್ಕೊಂತ ಇರ. ಅವ್ರ ಮನೆ ಇಂತಕ್ ಹೋಗಿ ಅವ್ರ ಮಗಳು ಯಾರಂತ ನೋಡಿ ಆಕಿಗೆ ಕಾಳು ಹಾಕಿ ಆಕಿ ನನ್ನ ಪಿರುತಿ ಮಾಡುವಂಗ ಮಾಡಿ ಆಕಿಗೊಂದು ಸರಿಯಾದ ಗತಿ ಕಾಣಿಸ್ಲಿಲ್ಲ ಅಂದ್ರ ನಿನ್ನ ಮಗ ನಾನು ಮಹೇಶನಲ್ಲಪ್ಪ, ಮಹೇಶನಲ್ಲ. ಬಪ್ಪರಿ ಮಗನ, ಮೆಚ್ಚಿದ ನಿನ್ನ, ಮೆಚ್ಚಿದ ನಿನ್ನ. ಸರಿಯಪ್ಪ, ಹಂಗಾರೆ ನಾನು ಹೊಕ್ಕನ. ಇವತ್ತಿಂದನ ಕೆಲಸ ಸ್ಟಾರ್ಟ್ ಮಾಡ್ತಾನು. ನೋಡಿ ನಿನ್ನ ಮಗ ಹೆಂಗಂತ ಹೇಳಿ ನೀನ ಹೆಮ್ಮೆ ಪಡ್ಬೇಕು. ಹಂಗೆ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಮಹೇಶನಲ್ಲಪ್ಪ, ಮಹೇಶನಲ್ಲ. ಇವತ್ತಿಂದ ಕೆಲಸ ಸ್ಟಾರ್ಟ್ ಮಾಡ್ತಾನಪ್ಪ ನಾನು. ಹುಡ್ಕೊಂಡು ಹೊಕ್ಕನ ಅವ್ರ ಮನೆಗೆ. ಹಾಂ ಸರಿ ಮಗನ, ಹಂಗ ಮಾಡ ಮಗನ. ಓಹೋ, ಇದ ಮನೆಯನ? ಎಷ್ಟು ದೊಡ್ಡದೈತಿ ಇದು ಮನಿ. ದೊಡ್ಡ ಶ್ರೀಮಂತರಿದ್ದಂಗ ಅದಾರ ಇವ್ರ.
ಅಯ್ಯೋ ಚಿಕ್ಕಮ್ಮ, ಒಳಗರ ಒಂದಿಟ ಮಕ್ಕೋಬಾ, ಆಮೇಲೆ ಬೇಕಿದ್ರೆ ಎದ್ದ ಕುಂದ್ರು ಅಂತ್ಯ. ಮತ್ತು ಈಗ ಅಜ್ಜಿ ಅದು ಏನಾರ ಬಂದ್ರೆ ಏನಾತು, ಯಾಕೆ ಇಲ್ಲಿ ಕುಂತಿ, ಹಂಗ ಹಿಂಗ ಅಂತ ತಲೆ ತಿಂತಾಳ. ಯಾಕೆ ಸುಮ್ಮನೆ ಆಕಿ ಕಡೆ ಅನಿಸ್ಕೊತಿದ್ದಿ? ನಡಿ ಒಳಗೆ ಹೋಗುನು. ಯವ್ವ, ಮನಸ್ಸಿಗೆ ಭಾಳ ಬ್ಯಾಸರ ಆಗೈತಿ. ಒಂದಿಟ ಸುಮ್ಮಿನ ಕರಿ ಒಂದಿಟ.
ಆಕಿಗೆ ಚಂದ ಒಂದಿಟ ಬುದ್ಧಿ ಹೇಳ್ತಾನೆ. ಎಲ್ಲಿದು ಸಾಬರಿ, ಈಗಿನ ಕಾಲ ಸರಿ ಇಲ್ಲ, ನೀನು ಹಂಗೆ ಇರು, ಆಕಿಗೂ ಹಂಗೆ ಹೇಳ್ತಾನೆ ಒಂದೀಟ. ಆಯ್ತು ತಡಿ ಬಿಚಿಕಿ, ಕರೆದು ಬರ್ತಾನೆ. ಸುಮಾ, ಸುಮಾ.
ಸುಮಾ ಅಂದ್ರ ನನಗೆ ನಿನ್ನೆ ಸಿಕ್ಕಿದ್ಲಲ್ಲ, ಆಕೆ ಮತ್ತ?
ಮಮ್ಮಿ ಕರ್ದ್ಯಾ? ನೋಡು, ನಿನಗೊಂದು ಬುದ್ಧಿ ಮಾತು ಹೇಳ್ತೀನಿ ನಾನು. ನಾನು ಹೇಳುವಂಗ ನೀನು ಕೇಳ್ಬೇಕು. ಇನ್ನು ಮ್ಯಾಲ ನಾ ಹೇಳಿದಂಗ ನೀನು ಇರಬೇಕು. ಹೆಚ್ಚು ಕಡಿಮೆ ಏನಾರ ನೀನು ಏನಾರ ನನ್ನ ಮಾತು ಮೀರಿ ಏನಾರ ಆಗಲಿ ಬೀಳಲಿ ಅನ್ನೋದನ್ನ ನಾನು ಹೇಳಂಗಿಲ್ಲ. ಈಗ ಹೇಳ್ತಾನೆ ನಾನು ನಿನಗಷ್ಟೆ. ಹಾಂ, ನಡಿ ಕುಂದ್ರಿ ಇಲ್ಲಿ, ಇಬ್ರಿಗೂ ಕುಂದ್ರಿಸ್ ಕೆಲಸ ಹೇಳ್ತಾನೆ ನಿನಗೆ. ನಿಮ್ಮ ಮುದೇಕಿಗೆ ಗೊತ್ತಾದ್ರ ತಲೆ ತಿಂತಾಳಕ್ಕೆ, ಆಕಿಗೆ ಗೊತ್ತಾಗ್ದಿರೋಂಗ ಹೇಳ್ತಾನೆ ನಾನು, ಕುಂದ್ರಿ.
ಅಯ್ಯೋ ದೇವ್ರಿ, ನಾನು ಇಷ್ಟಪಟ್ಟಿದ್ದ ಹುಡುಗಿ ಈಕೆ ಮಗಳ. ಅಯ್ಯೋ, ನಮ್ಮಪ್ಪ ಬೇರೆ ನಾನು ಹಂಗೆ ಹೇಳೇನು, ಏನು ಮಾಡೋದಿನ?
ಅಲ್ಬೇವಾ, ನೀನು ಹೊರಗಡೆಯಿಂದ ಬರೋರಾಗ ಏನಾತು? ಏನು ದೇವ್ ಗೇವ್ ಮಾಡ್ಕೊಂತೇನ? ಹಾಂ, ಅಯ್ಯೋ, ನಿನಗೆ ಹೊರಗೆ ಬರೋದ್ರಾಗ ಏನಾಗತ್ತೆ? ಅಲ್ಲಿಂದ ಬರ್ತಿದ್ದಿ, ಈ ಕಡೆಯಿಂದ ಏನಾರ ಒಂದು ಹೇಳ್ತಿದ್ದಿಲ್ಲ, ನನಗೆ ತಲೆ ಯಾಕೆ ತಿಂತಿದ್ವಿ ನೀನು? ನೋಡು ಮಮ್ಮಿ, ಸುಮ್ಮನೆ ಬಿಡ ನೋಡು. ಏನಾತ ಭೂಮಿ ಕೈಗೆ? ಹೊರಗೆ ಹೋಗಿ ಬಂದ್ರೆ ಏನಾರ ಒಂದು ಕಿರಿಕಿರಿ ತೆಗಿತಾಳ ನಮ್ಮವ್ವ. ಅಯ್ಯೋ, ನಿನಗೆ ಅರ್ಥ ಆಗಂಗಿಲ್ಲ, ದೊಡ್ಡವ್ರ ಕಷ್ಟ ದೊಡ್ಡವ್ರಿಗೆ ಗೊತ್ತಾಗ್ತತಿ. ನೀನು ಹಿಂಗೆ ಮಾತಾಡಿದ್ರೆ ನಿಮ್ಮ ಅವ್ವ ಬೇಜಾರಾಗಂಗಿಲ್ಲೇನ? Hi, hello friends, welcome to my YouTube channel. ಸೊಲ್ರು ಹೆಂಗಿದ್ರೆ ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರಕತ್ತಾವು, ಚಲೋ ಬರಾಕತ್ತಿದ್ರೆ ಕಮೆಂಟ್ ಮಾಡಿರಿ, ಹೆಂಗೆ ಬರತ್ತಂತ ತಿಳಿಸ್ರಿ ಅಂತ ಹೇಳ್ತಾ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿರಿ.